ಅವಧಿಯಲ್ಲಿ ಈ ಸುಪ್ರೀಂ ಕೋರ್ಟ್ ನಲ್ಲಿ ಇರ್ತಕ್ಕಂಥ ತಕರಾರು ಏನು ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಮಧ್ಯೆ ಇದೆ, ಅದು ನಿವಾರಣೆಯಾಗಿ ಆಲ್ಮಟ್ಟಿ ಅಣೆಕಟ್ಟಿಗೆ ನೀರು ನಿಲ್ಲಿಸಿ ನಿಮ್ಮ ಹೆಸರು ಹಾಕಿದ್ರೆ ನಾವು ಬಂಗಾರದ ಮೂರ್ತಿಯನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಅಂತ ಒಂದು ಪ್ರಯತ್ನ ನಿಮ್ ಕಾಲದಲ್ಲಿ ಆಗಲಿ. ಯಾಕಂದ್ರೆ ನಿಮ್ಗೆಲ್ಲ ಸುಪ್ರೀಂ ಕೋರ್ಟ್ ಬಗ್ಗೆ ಹೆಚ್ಚಿಗೆ ಗೊತ್ತಿದೆ, ಮತ್ತೆ ನಾನು ಹೇಳ್ಬೇಕಾಗಿಲ್ಲ. ಅನೇಕ ಖ್ಯಾತ ವಕೀಲರು ಗೊತ್ತಿದ್ದಾರೆ, ಖ್ಯಾತಿ ವಕೀಲರು ಗೊತ್ತಿದ್ದಾರೆ. ಈ ವ್ಯಾಜ್ಯ ಇವತ್ತು ಹತ್ತಾರು ವರ್ಷಗಳಿಂದ ಹಾಗೆ ಬಿದ್ದಿರೋದ್ರಿಂದ ನಾವೆಲ್ಲ ಬರಗಾಲ ಬಂದಾಗ ಕೊಯ್ನಾ ಡ್ಯಾಮಿನ ನೀರ್ ಬಿಡ್ರಿ ಅಂತ ಕೈ ಚಾಚ್ತಕ್ಕಂಥ ಸ್ಥಿತಿ ಬರಬಾರ್ದು. ಆದ್ರೆ ಸಮುದ್ರಕ್ಕೆ ಇವತ್ತು 300 TMC ನೀರು ಹರಿದು ಹೋಗ್ತದೆ. ಈ ಸಂದರ್ಭದಲ್ಲಿ ಆಂಧ್ರಕ್ಕೂ ಉಪಯೋಗ ಇಲ್ಲ, ಕರ್ನಾಟಕಕ್ಕೂ ಉಪಯೋಗ ಇಲ್ಲ, ಮಹಾರಾಷ್ಟ್ರದವ್ರಿಗಂತೂ ಮೊದಲೇ ಉಪಯೋಗ ಇಲ್ಲ. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇರ್ತಕ್ಕಂಥ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ನಿಮ್ಮಲ್ಲಿ ಕಳಕಳಿಯಾಗಿ ಪರಿಪರಿಯಾಗಿ ಕೇಳ್ಕೊಳ್ಳೋದಿಷ್ಟೇ, ನೀವು ಭೂಮಿ ಯಾವಾಗ ಮುಳುಗಡೆ ಮಾಡ್ತೀರಿ ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಆಲ್ಮಟ್ಟಿ ಅಣೆಕಟ್ಟನ್ನ ಎತ್ತರ ಮಾಡಿ, ಏನ್ ಜೆ.ಎಚ್. ಪಾಟೀಲ್ ಕಾಲದಲ್ಲಿ, ಕೆ.ಎನ್. ನಾಗೇಗೌಡರ ಕಾಲದಲ್ಲಿ ಗೇಟ್ ಹಾಕಿದ್ವಿ, ಆ ಸ್ಥಿತಿ ಪುನಃ ತಮ್ಮ ಅಧಿಕಾರದ ಅವಧಿಯಲ್ಲಿ ಬರ್ಲಿ ಅಂತೇಳಿ ನಾನು ಕೇಳ್ಕೊಂಡು ಹೆಚ್ಚಿಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ರಾಹುಲ್ ಕಲಿತವರು ಈ ಅರ್ಬನ್ ಬ್ಯಾಂಕ್ ಅನ್ನ ತಮ್ಮ ನೇತೃತ್ವದಲ್ಲಿ ಒಂದು ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಅರುಣ್ ಶಾ ಅವರು ಕೂಡ ಅವರ ಅಳಲ್ ಸೇವೆಯನ್ನ ಮಾಡಿದ್ದಾರೆ. ಈ ಬ್ಯಾಂಕು ಇವತ್ತು ಕೇವಲ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಬ್ಯಾಂಕ್ ಅಲ್ಲ, ಇದು ಜಮಖಂಡಿ ಅರ್ಬನ್ ಬ್ಯಾಂಕು ರಾಜ್ಯದ ಬ್ಯಾಂಕ್ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಅಂತ ಒಂದು ಶಕ್ತಿಯನ್ನ ಅವರ ಅಧಿಕಾರದ ಅವಧಿಯಲ್ಲಿ ಅವರು ತುಂಬಲಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನಿದ್ದೀನಿ, ಅಜಯ್ ಸರ್ನಾಯ್ಕರಿದ್ದೀವಿ, ನಿಮ್ಗೆಲ್ಲ ಗೊತ್ತಿದೆ. 1919ರಲ್ಲಿ ಬಿಜಾಪುರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಪಾಂಡುರಂಗ ರಂಗರಾವ್ ದೇಸಾಯಿ ಅವ್ರು, ನಿಮ್ಗೆ ಹೇಳ್ಬೇಕಾದ್ರೆ ಲಕ್ಷ್ಮೀಗುಡಿ ದೇಸಾಯಿ ಅಂತ ಹೇಳ್ತೀವಿ. ಅವರು ಕೇವಲ ಒಂದು 62,000 ರೂಪಾಯಿನಿಂದ ಬ್ಯಾಂಕ್ ಪ್ರಾರಂಭ ಮಾಡಿದ್ರೆ ಇವತ್ತದು ನಮ್ಮ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸೇರಿಸಿದ್ರೆ 13,000 ಕೋಟಿ ಆಗ್ತದೆ. ಅಂತ ಒಂದು ಶಕ್ತಿಯನ್ನ ಯಾವ ಪ್ರಾಂಜಲ್ ಮನಸ್ಸಿನಿಂದ ಆ ಸಸಿ ನಟ್ಟಿದ್ದಾರೆ, ಹೆಮ್ಮರವಾಗಿ ಬೆಳೆದಿದ್ದಾವೆ. ಅಂತ ಅನೇಕ ಸಂಸ್ಥೆಗಳು ನಮ್ಮ ಪೂರ್ವಜರು ಬೆಳೆಸಿ ಹೋಗಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಂದವೆ. ರೂಪಾಯಿಯಿಂದ ಇವತ್ತು 300 ಕೋಟಿಗಿಂತಲೂ ಹೆಚ್ಚಿನ ವ್ಯವಹಾರವನ್ನ ಈ ಬ್ಯಾಂಕ್ ಮಾಡ್ತಾ ಇದೆ. ಇವತ್ತು ಲಕ್ಷ್ಮಣ್ ಸವದಿ ಅವರು ಹೇಳಿದಾಗೆ ಸಹಕಾರಿ ರಂಗ ಇವತ್ತು ಹುಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಕಣಿನಾಡು ಸಿದ್ದನಗೌಡರನ್ನ ನಾವು ನೆನೀತೀವಿ, ಆದ್ರೆ ಅದು ಬೆಳೆದಿದ್ದೆಲ್ಲಪ್ಪ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ.
ಇಡೀ ದೇಶದಲ್ಲಿ ಇವತ್ತು ಸಹಕಾರಿ ಚಳವಳಿ ಮಹಾರಾಷ್ಟ್ರದಲ್ಲಿ ಬಹಳ ಉತ್ತುಂಗಕ್ಕೆ ಹೋಗಿದ್ದಾರೆ. ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ನಾಯಕರು. ನನಗನ್ನಿಸ್ತದೆ ಇವತ್ತು ಶರದ್ ಪವಾರ್ ಅವರನ್ನ ನಾವೆಷ್ಟೇ ನೆನೆದ್ರು ಕಡಿಮೆ. ಯಾಕಂದ್ರೆ ಆ ಮಹಾರಾಷ್ಟ್ರದಲ್ಲಿ ಹೆಚ್ಚು ಕಡಿಮೆ 90 ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಹುಟ್ಟಾಕಿದ್ರು, ಅನೇಕ ಅರ್ಬನ್ ಬ್ಯಾಂಕ್ಗಳನ್ನ ಹುಟ್ಟಾಕಿದ್ರು. ಆದ್ರೆ ಸಹಕಾರಿ ಚಳವಳಿ ಹುಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಆದ್ರೆ ಬೆಳೆದಿದ್ದು ಮಹಾರಾಷ್ಟ್ರದಲ್ಲಿ. ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತೀನಿ, ತಾವು ಕೂಡ ಸಹಕಾರಿ ಸಚಿವರಾಗಿದ್ರಿ, ಇವತ್ತು ವರ್ತಮಾನ ನೀರಾವರಿ ಮಂತ್ರಿಗಳಾದ್ರೂ ಕೂಡ ಭವಿಷ್ಯದಲ್ಲಿ ತಮ್ಮ ಕಾಲಮಾನದಲ್ಲಿ ಹ್ಯಾಕ್ ಶರದ್ ಪವಾರ್ ಅವರು ಮುಖ್ಯಮಂತ್ರಿ ಆದ್ರೂ ಕೂಡ ಅವರು ನೀರಾವರಿ ಖಾತೆ ವಹಿಸ್ಕೊಳ್ಳಿಲ್ಲ, ಇವತ್ತು ಹಣಕಾಸು ಖಾತೆ ವಹಿಸ್ಕೊಳ್ಳಿಲ್ಲ. ಆದ್ರೆ ಯಾವತ್ತೂ ಸಹಕಾರಿ ಸಚಿವರಾಗಿ ಇರ್ತಿದ್ರು. ಕಾರಣ ಸಹಕಾರಿ ಚಳವಳಿಯನ್ನ ಬೆಳೆಸ್ಬೇಕಂತಕ್ಕಂಥ ಹವ್ಯಾಸ ಅವರಲ್ಲಿ ಇರ್ತಿತ್ತು. ಭವಿಷ್ಯದಲ್ಲಿ ತಾವು ಮುಖ್ಯಮಂತ್ರಿಗಳಾದ್ರೆ ಈ ಸಹಕಾರಿ ರಂಗಕ್ಕೆ ತಾವು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತೇಳಿ ಅವರಲ್ಲಿ ನಾನು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೀನಿ. ಯಾಕೆ?